ಎಷ್ಟು ದಿನ ದೂರ ದೂರವಾಗಿದ್ದ ತೂಗುದೀಪ ಕುಟುಂಬ ಮತ್ತೆ ಜೇನುಗೂಡಿನಂತಾಗಿದೆ. ತಮ್ಮನ ಸಿನಿಮಾವನ್ನ ತಾಯಿ ಮಗ ಒಟ್ಟಿಗೆ ಕೂತ್ಕೊಂಡು ವೀಕ್ಷಣೆ ಮಾಡಿದ್ದಾರೆ. ರಾಯಲ್ ದರ್ಶನದ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ದರ್ಶನ್ ತೂಗುದೀಪ ಈ ಹೆಸರು ಅಪ್ಪನ ಹೆಸರನ್ನ ಉಳಿಸ್ಬೇಕು ಅಂತ ಕಲಾವಿದನಾಗೋಕೆ ತಯಾರಾದ ಮಗನ ಕಥೆಯನ್ನ ಹೇಳುತ್ತೆ. ಬದುಕಿನ ಹಂತದಲ್ಲಿ ತಿರುವುಗಳನ್ನ ಪಡೆದು ಈಗ ಚಾಲೆಂಜಿಂಗ್ ಸ್ಟಾರ್ ಆಗಿರೋ ದರ್ಶನ್ ರಾಯಲ್ ಆಗಿ ತಾಯಿ ಮೀನಾರವರ ಕೈ ಹಿಡಿದು ಬಂದು ತಮ್ಮನ ಸಿನಿಮಾವನ್ನ ನೋಡಿರೋದು ಸದ್ಯದ ಕುತೂಹಲಕ್ಕೆ ಕಾರಣವಾಗಿದೆ. ಹೌದು, ದರ್ಶನ್ ಹಾಗೂ ತಾಯಿಯ ಬಾಂಧವ್ಯದ ಬಗ್ಗೆ ಹೇಳೋ ಹಾಗೆ ಇಲ್ಲ. ಯಾಕಂದ್ರೆ ಈ ಹಿಂದೆ ದರ್ಶನ್ ತಾಯಿ ಜೊತೆ ಸರಿಯಿಲ್ಲ, ತಮ್ಮ ದಿನಕರ್ನನ್ನ ದೂರ ಇಟ್ಟಿದ್ದಾರೆ, ದರ್ಶನ್ ಜೀವನದಲ್ಲಿ ಏನೂ ಸರಿಯಿಲ್ಲ ಅನ್ನೋ ಮಾತು ಕೇಳ್ಬಂದಿತ್ತು. ಆದ್ರೆ ಅದೆಲ್ಲವೂ ಈಗ ಬದಲಾಗಿದೆ. ಅದೆಲ್ಲವೂ ಸುಳ್ಳು ಅನ್ನೋದು ಈ ವಿಡಿಯೋ ನೋಡಿದ್ರೇನೆ ಗೊತ್ತಾಗುತ್ತೆ. ಹೌದು, ದರ್ಶನ್ ಕುಟುಂಬಕ್ಕೆ ಮೊದಲು ಸಮಯ ಕೊಡ್ತಿದ್ರೋ ಇಲ್ವೋ, ಆದ್ರೆ ಈಗ ಎಲ್ಲವೂ ಕೂಡ ತನ್ನ ಕುಟುಂಬವೇ ಅನ್ನುವಷ್ಟರ ಮಟ್ಟಿಗೆ ಬದಲಾಗೋಗಿದ್ದಾರೆ. ದಿನಕರ್ ಅವರು ನಿರ್ದೇಶನದ ರಾಯಲ್ ಸಿನಿಮಾವನ್ನ ತಾಯಿ ಮೀನಾ ತೂಗುದೀಪಾರವರ ಕೈ ಹಿಡಿದುಕೊಂಡು ಬಂದು ಪಕ್ಕದಲ್ಲೇ ಕೂತು ವೀಕ್ಷಿಸಿದ್ದಾರೆ. ತಮ್ಮನ ಸಿನಿಮಾಕ್ಕೆ ಶುಭ ಹಾರೈಸಿದ್ದಾರೆ. ದರ್ಶನ್ ಪರಪ್ಪನ ಅಗ್ರಹಾರದಲ್ಲಿದ್ದಾಗ, ಬಳ್ಳಾರಿ ಜೈಲಲ್ಲಿದ್ದಾಗ ತಾಯಿ ಮೀನಾ ತೂಗುದೀಪಾರನ್ನ ತುಂಬಾನೇ ಮಿಸ್ ಮಾಡಿಕೊಂಡಿದ್ರು. ತಾಯಿಯನ್ನ ನೋಡ್ಬೇಕು ಅಂತ ಕಣ್ಣೀರ್ ಹಾಕಿದ್ರು. ಮೀನಾರವರು ಕೂಡ 2 ಸಲ ಮಗನನ್ನ ನೋಡ್ಕೊಂಡ್ ಬಂದಿದ್ರು. ಆದ್ರೀಗ ತಾಯಿಯೇ ಎಲ್ಲ ಅಂತ ಅಮ್ಮನ ಮುದ್ದು ಮಗನಾಗಿ ತಾಯಿ ಪ್ರೀತಿಯಲ್ಲಿ ದರ್ಶನ್ ಕಳೆದು ಹೋಗಿದ್ದಾರೆ. ಸಿನಿಮಾದಲ್ಲಿ
ಕೊಲೆ ಕೇಸ್ನಿಂದ ಹೊರಬಂದು ಪವಿತ್ರ ಗೌಡ 2 ತಿಂಗಳ ನಂತರ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ದಾಸನ ಸಂಪರ್ಕ ಕಟ್ ಆಗ್ತಿದ್ದಂತೆ ಹೊಸ ಬದುಕಿಗೆ ಕಾಲಿಡುವುದಕ್ಕೆ ಸಜ್ಜಾಗಿದ್ದಾರೆ. ಆದರೆ ಇದೇ ಹೊತ್ತಲ್ಲೇ ಡಿ ಗ್ಯಾಂಗ್ಗೆ ಮತ್ತೊಂದು ನಡುಕ ಶುರುವಾಗಿದೆ.
ಕಾಲದಲ್ಲಿ ಪವಿತ್ರ ಗೌಡ ಅಂದ್ರೆ RR ನಗರದ ಮಹಾರಾಣಿ ಅಂತಿದ್ರು. ರೀಲ್ ಜೊತೆ ರಿಯಲ್ ಲೈಫ್ನಲ್ಲೂ ಕಲರ್ಫುಲ್ ಜೀವನ ನಡೆಸ್ತಿದ್ರು. ಆದ್ರೆ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದೇ ಸೇರಿದ್ದು. ರಾಣಿಯಂತಿದ್ದ ಪವಿತ್ರ ಮಂಕಾಗಿ ಹೋಗಿದ್ರು. ಜೈಲಿಂದ ಹೊರಬಂದು ತಿಂಗಳೇ ಕಳೆದ್ರೂ ಗೌಡ್ತಿ ಎಲ್ಲಿ ಹೋದ್ರು ಅನ್ನೋ ಸುಳಿವು ಕೊಟ್ಟಿರಲಿಲ್ಲ. ಈಗ ಮತ್ತೆ ಕಲರ್ಫುಲ್ ಜೀವನಕ್ಕೆ ಕಂಬ್ಯಾಕ್ ಮಾಡೋದಕ್ಕೆ ರೆಡಿ ಆಗ್ತಿದ್ದಾರೆ. ತನ್ನ ಕನಸಿನ ಕೂಸಾದ ರೆಡ್ ಕಾರ್ಪೆಟ್ ಸ್ಟುಡಿಯೋವನ್ನ ರೀಓಪನ್ ಮಾಡುವುದಕ್ಕೆ ಸಕಲ ತಯಾರಿ ಶುರು ಮಾಡಿದ್ದಾರೆ. ಜೈಲಿಂದ ಹೊರಬಂದು ಇಷ್ಟು ದಿನ ಆದರೂ ಪವಿತ್ರ ಎಲ್ಲೂ ಕಾಣಿಸ್ಕೊಂಡಿರಲಿಲ್ಲ. ಸೋಷಿಯಲ್ ಮೀಡಿಯಾದಲ್ಲೂ ಯಾವುದೇ ಅಪ್ಡೇಟ್ ಕೊಟ್ಟಿರಲಿಲ್ಲ. ಈಗ ಬದುಕು ಕಟ್ಕೊಳ್ಳೋದಕ್ಕೆ ಸಕಲ ತಯಾರಿ ಶುರು ಮಾಡಿದ್ದಾರೆ. ಕೆಲ ದಿನಗಳ ಹಿಂದಷ್ಟೇ ದೆಹಲಿಗೆ ಹೋಗಿದ್ದ ಪವಿತ್ರ ಗೌಡ ಭರ್ಜರಿ ಶಾಪಿಂಗ್ ಮಾಡಿದ್ದಾರೆ. ಇದರ ಬೆನ್ನಲ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಒಂದನ್ನು ಹಾಕಿ ಶೀಘ್ರದಲ್ಲೇ ರೆಡ್ ಕಾರ್ಪೆಟ್ ರೀಲಾಂಚ್ ಮಾಡೋ ಸುಳಿವು ಕೊಟ್ಟಿದ್ದಾರೆ.
ದರ್ಶನ್ ಅಂಡ್ ಗ್ಯಾಂಗ್ಗೆ ಶುಕ್ರವಾರದ ಸಂಕಷ್ಟ. ಹೈಕೋರ್ಟ್ನಲ್ಲಿ ಬೇಲ್ ಪಡೆದು ಬಿಂದಾಸ್ ಆಗಿರೋ ದರ್ಶನ್ ಅಂಡ್ ಗ್ಯಾಂಗ್ಗೆ ಮತ್ತೆ ನಡುಕ ಶುರುವಾಗಿದೆ. ಇದೇ ಶುಕ್ರವಾರದಿಂದ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ಶುರುವಾಗಲಿದೆ. ವಕೀಲ ಅನಿಲ್ ನಿಶಾನಿ ಮೂಲಕ ಮೇಲ್ಮನವಿ ಸಲ್ಲಿಸಿರುವ ರಾಜ್ಯ ಸರ್ಕಾರ 1492 ಪುಟಗಳ ಕೇಸ್ ಫೈಲ್ ಮಾಡಿದೆ. ಇದರಲ್ಲಿ 15 ಪ್ರಮುಖ ಅಂಶಗಳನ್ನು ಉಲ್ಲೇಖ ಮಾಡಲಾಗಿದ್ದು, ದರ್ಶನ್ ಗ್ಯಾಂಗ್ಗೆ ಮತ್ತೆ ಆತಂಕ ಶುರುವಾಗಿದೆ. ಹೈಕೋರ್ಟ್ನಲ್ಲಿ ಸಿಕ್ಕ ಜಾಮೀನಿಗೆ ಮತ್ತೆಲ್ಲಿ ಕೊಕ್ಕೆ ಬೀಳುತ್ತೋ ಅಂತ ಜೀವ ಕೈಲಿ ಹಿಡ್ಕೊಂಡು ಕೂತಿದ್ದಾರೆ. ಒಟ್ನಲ್ಲಿ ಬೇಲ್ ಮೇಲೆ ಹೊರಬಂದರೂ ದರ್ಶನ್ ಪಾಲಿಗೆ ಪೊಲೀಸರು ಮಾತ್ರ ಕಂಟಕವಾಗಿ ಕಾಡ್ತಿರೋದು ಸುಳ್ಳಲ್ಲ. ಸತೀಶ್ ಕನಕ್ಪುರ ಜೊತೆ ಮುನಿರಾಜು, News18, Bengaluru.